ದಿನಕ್ಕೊಂದು ಕಥೆ. ಒಬ್ಬ ಶಿಕ್ಷಕಿಯ ಮಾತಿನಿಂದ. ಶ್ರೀಮತಿ ಸರಳಾ ಟೀಚರ್, ಇಂಗ್ಲಿಷ್ ಟೀಚರ್ ಇವರು. ಇವರು ಕ್ಲಾಸ್ ರೂಮಗೆ ಬಂದು ಕೂಡಲೇ ಮಕ್ಕಳು "ಗುಡ್ ಮಾರ್ನಿಂಗ್ ಮದಮ್" ಹೇಳುತ್ತಲೇ ಇವರು "ಲವ್ you all" ಎಂದು ಹಾರೈಕೆ ವಿಶ್ ಮಾಡಿ ಪಾಠ ಶುರು ಮಾಡುವವರು. ಅವರಿಗೆ ಒಮ್ಮೊಮ್ಮೆ ಅನಿಸುತ್ತಿತ್ತು, ಮಕ್ಕಳೇನೋ ತುಂಬು ಹೃದಯದಿಂದ ವಿಶ್ ಮಾಡ್ತಾರೆ. ಆದರೆ ನಾನು ನಿಜವಾಗಿಯೂ ಲವ್ you all ಅನ್ನುತ್ತೇನೆಯೇ? ನಾನು ಮಕ್ಕಳನ್ನು ಪ್ರೀತಿಸುತ್ತಿದ್ದೇನೆಯಾ? ಹೌದು. ಸರಳಾ ಮೇಡಂ ಎಲ್ಲ ಮಕ್ಕಳನ್ನು ಒಂದೇ ತರಹ ನೋಡುತ್ತಿದ್ದಿಲ್ಲ. ಏಕೆಂದರೆ ಕೊನೆಯ ಬೆಂಚಿನ ಹುಡುಗ ಶೈಲೇಶ್ ಯಾವ ತರಹದ ಅಭಿರುಚಿ ತೋರಿಸುತ್ತಿಲ್ಲ ಅಭ್ಯಾಸದಲ್ಲಿ. ನೋಡಲು ಅಸಹ್ಯ, ಕೊಳಕು ಬಟ್ಟೆ, ಮಾತು ಆಡುವುದಿಲ್ಲ, ಎಷ್ಟು ಹೊಡೆದರೂ ಸುಮ್ಮನೆ ಕೂಡುವನು, ಯಾವ ತರಹದ ಪ್ರತ್ಯುತ್ತರವೂ ಇಲ್ಲ, ಇವನೆಂತಹ ದಡ್ಡ ಹುಡುಗ ಎಂದು ಸರಳಾ ಮೇಡಂ ಆ ಹುಡುಗನ ಗೋಜಿಗೂ ಹೋಗುತ್ತಿರಲಿಲ್ಲ. ಪಾಠದಲ್ಲಿ ಯಾವುದಾದರೂ ನಕಾರಾತ್ಮಕ ವಿಷಯ ಬಂತೆಂದರೆ ಸರಳಾ ಮೇಡಂ ಶೈಲೇಶನ ಉದಾಹರಣೆ ಕೊಡುವರು. ಮತ್ತೆ ಯಾವುದಾದರೂ ಸಕಾರಾತ್ಮಕ ವಿಷಯ ಬಂತೆಂದರೆ ಅವನನ್ನು ನಿರ್ಲಕ್ಷ್ಯ ಮಾಡುವರು. ಹೀಗೆ ದಿನಗಳು ಉರುಳಿದವು. ಸಹ ಶಿಕ್ಷಕರು ಕೇಳಿದರೆ, "ಓಹೋ, ಅವನ ಶೈಲೇಶ್. ಅವನಿಗೆ ಪಾಠ ಮಾಡುವುದೇ ಒಂದೇ, ಬೋರಲು ಕೊಡದ ಮೇಲೆ ನೀರು ಸುರಿಯುವುದು ಒಂದೇ." ಹೀಗೆ ಅವನ ಬಗ್ಗೆ ಅಪಹಾಸ್ಯ ಮಾಡುತ್ತಿದ್ದರು. ಮುಂದೆ ತ್ರೈಮಾಸಿಕ ಪರೀಕ್ಷೆ ಬಂತು. ಯಥಾ ಪ್ರಕಾರ ಶೈಲೇಶ್ ಫೇಲ್. 6 ತಿಂಗಳ ಪರೀಕ್ಷೆಯಲ್ಲಿಯೂ ಶೈಲೇಶ್ ಫೇಲ್. ಅವನ ಪ್ರೋಗ್ರೆಸ್ ಕಾರ್ಡ್ ಅವನ ಕೈಗೆ ಕೊಟ್ಟು ಪೇರೆಂಟ್ಸ್ ಸಿಗ್ನೇಚರ್ ಮಾಡಿಸಿ ತಂದು ಕೊಡಲು ಸರಳಾ ಮೇಡಂ ಶೈಲೇಶ್ನ ಕೈಗೆ ಅವನ ಪ್ರೋಗ್ರೆಸ್ ಕಾರ್ಡ್ ಕೊಟ್ಟರು. ಕೆಲವು ದಿನಗಳ ನಂತರ ಅವನು ತನ್ನ ಪ್ರೋಗ್ರೆಸ್ ಕಾರ್ಡ್ ಸರಳಾ ಮೇಡಂಗೆ ವಾಪಸು ಮಾಡಿದ. ಅವರು ಅದನ್ನು ತೆರೆದು ನೋಡುವ ಗೋಜಿಗೂ ಹೋಗಲಿಲ್ಲ. ಮುಂದೆ ಒಮ್ಮೆ ಹೆಡ್ ಮಾಸ್ತರ ಚೇಂಬರ್ನಲ್ಲಿ ಎಲ್ಲ ಕ್ಲಾಸ್ ಟೀಚರ್ಸ್ ಮೀಟಿಂಗ್ ಆಗಿ ಎಲ್ಲ ಕ್ಲಾಸ್ಗಳ ಪ್ರೋಗ್ರೆಸ್ ರಿವ್ಯೂ ಮಾಡಲಾಗಿ ಸರಳಾ ಮೇಡಂ ಅವರ ಕ್ಲಾಸ್ ವಿಷಯ ಬಂತು. ಆಗ ಶೈಲೇಶನ ಬಗ್ಗೆ ಚರ್ಚೆಯೂ ಆಯಿತು. ಶೈಲೇಶನ ಪ್ರೋಗ್ರೆಸ್ ಕಾರ್ಡ್ ನೋಡಿ ಗಾಬರಿ ಆದರು. ಕೂಡಲೇ ಅವನ ಹಿಂದಿನ ವರ್ಷಗಳ ಪ್ರೋಗ್ರೆಸ್ ಕಾರ್ಡ್ ತೆಗೆದು ನೋಡಲಾಗಿ ಅವರಿಗೆ ಆಶ್ಚರ್ಯವಾಯಿತು. ಅವನು ಹಿಂದಿನ ಎಲ್ಲ ಕ್ಲಾಸ್ಗಳಲ್ಲಿ ಟಾಪ್ ರ್ಯಾಂಕ್ ವಿದ್ಯಾರ್ಥಿ. ಶೈಲೇಶಗೆ ತಮ್ಮ ಚೇಂಬರ್ಗೆ ಕರೆದು ಸ್ವತಃ ವಿಚಾರಿಸಿದರು. ಆಗ ಗೊತ್ತಾಯಿತು, ಅವನ ತಾಯಿಗೆ ಕ್ಯಾನ್ಸರ್ ರೋಗ ಇದೆ, ಅವಳು ಲಾಸ್ಟ್ ಸ್ಟೇಜ್ನಲ್ಲಿದ್ದಾಳೆ ಅಂತ. ಶೈಲೇಶನ ತಾಯಿ ಈಗ ಶೈಲೇಶನ ಕಡೆ ಅಷ್ಟು ಲಕ್ಷ್ಯ ಕೊಡುವುದರಲ್ಲಿ ಅಸಮರ್ಥಳು. ಶೈಲೇಶನ ಕೆಲಸ ಈಗ ತಾಯಿಯ ಸೇವೆಯಲ್ಲಿ, ಅಭ್ಯಾಸದ ಕಡೆ ಲಕ್ಷ್ಯ ಕಡಿಮೆಯಾಗಿ ಅವನು ಫೇಲ್ ಆಗ್ತಿದ್ದಾನೆ. ಸರಳಾ ಮೇಡಂಗೆ ಈಗ ಅರ್ಥವಾಯಿತು. ಓ, ನಾನು ಇಲ್ಲಿಯ ತನಕ ಕಾಟಾಚಾರದ ಹಾರೈಕೆಯ ಲವ್ you all ಅಂತ ಹೇಳುತ್ತಿದ್ದೆ. ನಾಳೆಯಿಂದ.
Love you all, my students. ಇದು ಅವರ ಮನದಾಳದಿಂದ ಬರಹತ್ತಿತು. ಈಗ ಅವರು ಶೈಲೇಶ್ನ ಕಡೆ ನೋಡುವ ದೃಷ್ಟಿಕೋನ ಬದಲಾಯಿತು. ಅವರು ಶೈಲೇಶ್ನ ಜೊತೆ ಸಕಾರಾತ್ಮಕ ಧೋರಣೆ ತೋರಿಸಲು ಶುರು ಮಾಡಿದರು. ಹೀಗೆ ಸರಳಾ ಮೇಡಂ ಅವರ ಮನಸ್ಸು ಪರಿವರ್ತನೆಯಾಗಿ ಕೆಲವೇ ತಿಂಗಳ ನಂತರ ವಾರ್ಷಿಕ ಪರೀಕ್ಷೆ ಬಂತು. ರಿಸಲ್ಟ್ ಕೂಡ ಬಂತು. ಮತ್ತೆ ಶೈಲೇಶ್ ಕ್ಲಾಸ್ನಲ್ಲಿ ಟಾಪರ್. ಅವನಿಗಿಂತ ಹೆಚ್ಚು ಸಂತೋಷ್ ಆದಿದ್ದು ಸರಳಾ ಮೇಡಂಗೆ. ಒಬ್ಬ ಶಿಕ್ಷಕಿ ಅಂತ ಕರಣ ತೋರಿಸಿ.
ಆತ್ಮೀಯ ಸರಳ ಮೇಡಂ, ನನಗೆ ಈವರೆಗೆ ಜಗತ್ತಿನಲ್ಲಿ ಭೇಟಿ ಆದ ಮನುಷ್ಯರಲ್ಲಿ ನೀವು ಅತಿ ಉತ್ತಮರು. ನನ್ನ ಮದುವೆ ಫಿಕ್ಸ್ ಆಗಿದೆ, ಹುಡುಗಿಯೂ ಡಾಕ್ಟರ್. ನೀವಿಲ್ಲದಿದ್ದರೆ ಈ ಮದುವೆ ನಡೆಯದು. ಈ ಪತ್ರದ ಜೊತೆ ರಿಟರ್ನ್ ಟಿಕೆಟ್ ಜೊತೆ 2 ಟಿಕೆಟ್ಸ್ ಲಂಡನ್ಗೆ ಕಳಿಸುತ್ತಾ ಇದ್ದೇನೆ. ರೆಡಿಯಾಗಿ, ಇನ್ನೂ ಟೈಮ್ ಇದೆ. ವೀಸಾ ಬಗ್ಗೆ ಟೆನ್ಷನ್ ಬೇಡ, ಅದೆಲ್ಲ ನಾನು ನೋಡಿಕೊಳ್ಳುತ್ತೇನೆ. ಆಗುವುದಿಲ್ಲ ಎನ್ನಬೇಡಿ. ನಿಮ್ಮ ದಾರಿ ಕಾಯುವ ಶೈಲೇಶ್. ಸರಳ ಮೇಡಂ ಕಡೆ ಅವನು ಕೊಟ್ಟ ಆ ಬಳೆಗಳು ಇನ್ನೂ ಜೋಪಾನವಾಗಿ ಇವೆ. ಈಗ ಸರಳಾ ಮೇಡಂ ತಮ್ಮ ಇಳಿ ವಯಸ್ಸಿನಲ್ಲೂ ಲಂಡನ್ಗೆ ಪ್ರಯಾಣ ಬೆಳೆಸಿದರು. ಮನೆಯವರೆಲ್ಲ ಬೇಡ ಅಂದರೂ ಕೇಳಲಿಲ್ಲ. ಲಂಡನ್ ಊರು ತಲುಪಿದರು. ಮ್ಯಾರೇಜ್ ಹಾಲ್ಗೆ ಕೂಡ ಹೋದರು. ಮೊದಲೇ ಅವರು ಇಂಗ್ಲಿಷ್ ಟೀಚರ್, ಹೀಗಾಗಿ ಭಾಷೆಯ ಪ್ರಾಬ್ಲಮ್ ಏನೂ ಆಗಲಿಲ್ಲ. ಫಂಕ್ಷನ್ ಹಾಲ್ನಲ್ಲಿ ಹೋಗಿ ಕೊನೆಯ ಸಾಲಿನಲ್ಲಿ ಕುಳಿತರು. ಹೊಸ ಊರು, ಹೊಸ ದೇಶ, ಹೊಸ ಜನರು, ಯಾರದೂ ಪರಿಚಯ ಇಲ್ಲ. ಶೈಲೇಶ್ನ ಮುಖ ಕೂಡ ಅಷ್ಟು ಜ್ಞಾಪಕ ಇಲ್ಲ. ಸುಮ್ಮನೆ ಒಂದು ಮೂಲೆಯಲ್ಲಿ ಕುಳಿತರು. ಅಷ್ಟರಲ್ಲಿ ಯಾರೋ ಇವರನ್ನು ಹುಡುಕಿಕೊಂಡು ಬಂದು, "Are you Sarah madam teacher?" ಎಂದು ಕೇಳಲು, "Yes, yes, I am NRS Sarala from India." ಕೂಡಲೇ ಆ ಯುವಕ ಅವರ ಕೈ ಹಿಡಿದು ಮುಂದಿನ ಲೈನ್ನಲ್ಲಿ ಕರೆದುಕೊಂಡು ಹೋದ. ಅಲ್ಲಿ ಒಂದು ಸುಖಾಸೀನದ ಮೇಲೆ ಕೂಡಿಸಿದ. ಅದರ ಹಿಂದೆ ಹೀಗೆಂದು ಬರೆದಿತ್ತು, "My mother, my loving mother." ಇವರನ್ನು ನೋಡಿ ಆ ಮ್ಯಾರೇಜ್ ಹಾಲ್ನಲ್ಲಿಯ ಪ್ರತಿಯೊಬ್ಬರೂ ಇವರ ಪಾದ ಮುಟ್ಟಿ ನಮಸ್ಕಾರ ಮಾಡಿದರು. ಅಷ್ಟರಲ್ಲಿ ಶೈಲೇಶ್ ತನ್ನ ಪತ್ನಿ ಮತ್ತು ಅವರ ಪರಿವಾರದ ಸಮೇತ ಸರಳಾ ಮೇಡನ್ ಇದ್ದ ಕಡೆ ಬಂದು ಅವರ ಎರಡೂ ಕಾಲು ಮುಟ್ಟಿ ನಮಸ್ಕಾರ ಮಾಡುತ್ತಾ ಪತ್ನಿಗೆ ಹೇಳಿದ, ಇವರು ನನ್ನ ಜೀವನದಲ್ಲಿ ನನ್ನ ತಾಯಿ ನಂತರ ಆ ಸ್ಥಾನವನ್ನು ತುಂಬಿದವರು. ಇಂದು ನಾನು ಏನು ಇರುವೆನೋ ಅದಕ್ಕೆಲ್ಲ ಸ್ಫೂರ್ತಿ ತುಂಬಿದವರು ಇವರೇ. ನನ್ನ ಸರಳಾ ಮೇಡಂ ನನ್ನ ಅಮ್ಮ. ಅದಕ್ಕೆ ಸರಳಾ ಮೇಡಂ ಅವರ ಮಾರ್ಮಿಕ ಉತ್ತರ ಕೇಳಿ. ಇಲ್ಲ ಇಲ್ಲ, ಅಂದು ಶೈಲೇಶ್ ನನ್ನ ವರ್ಗದಲ್ಲಿ ಇರದೇ ಹೋದ ಪಕ್ಷದಲ್ಲಿ ನನಗೆ ಗೊತ್ತೇ ಆಗುತ್ತಿರಲಿಲ್ಲ. ಶಿಕ್ಷಕಿ ಮೊದಲು ಪ್ರತಿ ವಿದ್ಯಾರ್ಥಿಯ ತಾಯಿ ಆಗಬೇಕು, ಆ ನಂತರ ಶಿಕ್ಷಕಿ. ಎಷ್ಟೊಂದು ಅರ್ಥಗರ್ಭಿತ ಮಾತು.